ನಮಸ್ತೆ ಎಲ್ರಿಗೂ. ಇವತ್ತು ಕನ್ನಡ ಸಂಧಿಗಳ ಪರಿಚಯ ನೋಡ್ಕೊಳ್ಳೋಣ ಬನ್ನಿರಿ. ನಾನು ಐದನೇ ತರಗತಿಯ ಮಕ್ಕಳ ಬುದ್ಧಿಗನುಗುಣವಾಗಿ ತಿಳಿಸಲು ಪ್ರಯತ್ನ ಮಾಡಿದ್ದೇನೆ. ಸಂಧಿಗಳು ಯಾವ ಚಾಪ್ಟ್ರು?
ಸಂಧಿಗಳು.
ಹೌದಾ? ಸಂಧಿಗಳದೊಳಗ ಎಷ್ಟು ವಿಧ? ಎರಡು ವಿಧ. ಒಂದನೇ ವಿಧ ಯಾವುದು? ಕನ್ನಡ ಸಂಧಿ.
ಸಂಧಿ.
ಕನ್ನಡ ಸಂಧಿ. ಎರಡನೇದ್ದು ಸಂಸ್ಕೃತ ಸಂಧಿಗಳು. ಹೌದಾ? ಕನ್ನಡ ಸಂಧಿಯೊಳಗ ಮೂರು ವಿಧಗಳು. ಒಂದನೇದು ಯಾವುದು? ಲೋಪಸಂಧಿ. ಎರಡನೇದ್ದು ಆಗಮ ಸಂಧಿ. ಮೂರನೇದ್ದು ಆದೇಶ ಸಂಧಿ.
ಆದೇಶ ಸಂಧಿ.
ಸಂಧಿಗಳಲ್ಲಿ ಎಷ್ಟು ವಿಧಗಳು?
ಎರಡು ವಿಧ.
ಎರಡು ವಿಧಗಳು ಯಾವ್ಯಾವುದು?
ಕನ್ನಡ ಸಂಧಿ, ಸಂಸ್ಕೃತ ಸಂಧಿ.
ಹಾ, ಕನ್ನಡ ಸಂಧಿಯೊಳಗೆ ಎಷ್ಟು ವಿಧಗಳು?
ಮೂರು ವಿಧ.
ಯಾವ್ಯಾವುದು?
ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ.
ಹಾ, ಈಗ ಇವು ಮೂರು ನೆನಪಿಟ್ಕೊಳಕ ಒಂದು ಟಿಪ್ಸು ಏನು ಹೇಳ? ಅಲ್ಲೊಬ್ಬ ಮನೆಯನ್ನು ಮಳೆಗಾಲದಲ್ಲಿ ಕಟ್ಟುತ್ತಿದ್ದನು. ಅಲ್ಲೊಬ್ಬ ಅಂದ್ರೆ ಏನ್ ಗೊತ್ತಾ? ಇದು ಲೋಪಸಂಧಿ. ಹಾ, ಇದನ್ನೊಂದು ನೀವು ನೆನಪಿಟ್ಕೊಂಡ್ರಿ ಅಂದ್ರೆ ಇವು ಮೂರು ಸಂಧಿಗಳು ಬೇಗ ನೆನಪಾಗ್ತಾವ. ಯಾವುದು? ಅಲ್ಲೊಬ್ಬ ಅನ್ನೋದೇನು? ಲೋಪಸಂಧಿ. ಮನೆಯನ್ನು ಇದೇನು? ಆಗಮ ಸಂಧಿ. ಮಳೆಗಾಲದಲ್ಲಿ ಇದು ಏನು? ಆದೇಶ ಸಂಧಿ. ಈಗ ನಾನು ಎಕ್ಸಾಂಪಲ್ ಕೊಟ್ಟಾಗ ನಿಮಗಿದು ಏನಂತ? ಆದೇಶ ಸಂಧಿ ಗೊತ್ತಾಯ್ತಾ? ಈಗ ಎಕ್ಸಾಂಪಲ್ ಹೇಳ್ತೀನಿ ನೋಡು. ಲೋಪಸಂಧಿಗೆ ಎಕ್ಸಾಂಪಲ್.
ಲೋಪಸಂಧಿಗೆ ಉದಾಹರಣೆ ಏನು? ಊರೂರು. ಇದನ್ನ ಹೆಂಗ್ ಬಿಡಿಸೋದು? ಊರು ಪ್ಲಸ್ ಊರು, ಗೊತ್ತಾಯ್ತಾ?
ಊರು.
ಲೋಪಸಂಧಿಯೊಳಗೇನು? ಅಲ್ಲೊಬ್ಬ, ಇನ್ನೊಂದು ಅಲ್ಲೊಬ್ಬ ಮನೆಯನ್ನು ಮಳೆಗಾಲದಲ್ಲಿ ಕಟ್ಟಿದನು ಅಂತ ಐತಿಲ್ಲ, ಇದಕ್ಕೆ ಇನ್ನೊಂಥರ ಉದಾಹರಣೆ ಅಂದ್ರೆ ಲೋಪದಲ್ಲ, ಲೋಪಸಂಧಿಗೆ ಒಂದಕ್ಕೆ ಏನಂದ್ರೆ ಲೋಪದಲ್ಲಾಗುವುದು ಮರಣ. ಅಂದ್ರೆ ಒಂದು ಸಂ ಒಂದು ಅಕ್ಷರ ಏನೈತಿ ಬಿಟ್ಟು ಹೊಕ್ಕತಿ, ಗೊತ್ತಾಯ್ತಾ? ಅಂದ್ರೆ ಮರಣ ಅಂದ್ರೆ ಒಂದು ವಸ್ತು ಹೋಗುತ್ತಿಲ್ಲ, ಅದಕ್ಕೇನದು ಲೋಪಸಂಧಿ. ಈಗ ಇಲ್ಲಿ ನೋಡು, ಊರು ಹೌದಿಲ್ಲ, ಇಲ್ಲೇನಾಯ್ತು? ಊರು ಹೋಯ್ತು, ಹೌದಾ? ಇದನ್ನ ಬಿಡಿಸಿದಾಗ ಇದು ಲೋಪಸಂಧಿ. ಇನ್ ನೆಕ್ಸ್ಟ್ ಇನ್ನೊಂದೇನು? ನೀರಿಲ್ಲ. ನೀರು ಪ್ಲಸ್ ಇಲ್ಲ, ನೀರಿಲ್ಲ, ಹೌದಾ?
ಇಲ್ಲ.
ಇಲ್ಲೇನಿತ್ತು? ರೀ ಇತ್ತು. ಅಲ್ಲೇನು ಈ ಆಯ್ತು? ಈ ಆಯ್ತು.
ಈ ಆಯಿತು.
ಅವಾಗ ಏನಾಯ್ತು? ಒಂದು ಹೋಯ್ತಿಲ್ಲ, ಅದು ಏನು? ಲೋಪಸಂಧಿ.
ಲೋಪಸಂಧಿ.
ಈಗ ನೆಕ್ಸ್ಟ್ ಆಗಮ ಸಂಧಿ. ಆಗಮ ಸಂಧಿ ಒಂದ್ ಲೆಕ್ಕಕ್ಕ ಭಾಳ ಈಸಿ ಆಗಿರೋದು. ಏನಂದ್ರ ಮನೆಯನ್ನು, ಹೌದಾ? ಲೋ ಆಗಮ ಸಂಧಿಯೊಳಗ ಎರಡು ವಿಧಗಳು ಬರ್ತಾವ, ವಕಾರಾಗಮ ಸಂಧಿ, ಯಕಾರಾಗಮ ಸಂಧಿ ಅಂತೇಳಿ. ಯಾವುದು ಒಂದು ವಾಕ್ಯ ಕೊ- ಇದು ಪದ ಕೊಟ್ಟಿರ್ತಾರ ನೋಡಿ ನಿಮಗೆ, ಬಿಡಿಸಿ ಬರೆಯಿರಿ ಅಂತ. ಮೂರನೇ ಅಕ್ಷರ ಯ ಇದ್ರೆ ಅದು ಯಕಾರಾಗಮ ಸಂಧಿ, ವ ಇದ್ರೆ ಅದು ವಕಾರಾಗಮ ಸಂಧಿ. ಈಗ ನೋಡು, ಮನೆ ಪ್ಲಸ್ ಅನ್ನು, ಇದಕ್ಕೇನಾಯ್ತು? ಅ ಆಗಮ ಆಯ್ತು, ಹೌದಿಲ್ಲ? ಇದಕ್ಕೊಂದು ಬಂತು ಅಂದ್ರ ಆಗಮದಲ್ಲಾಗುವುದು ಜನನ. ಜನನ ಅಂದ್ರೆ ಒಂದು ಮಗು ಹುಟ್ಟಿತು ಅಂದ್ರೆ ನಮ್ಮ ಮನೆಗೆ ಒಂದು ಮಗು ಬರುತ್ತಿಲ್ಲ, ಅದಕ್ಕೆ ಇದು ಏನಾಯ್ತು? ಅ ಬಂತಿಲ್ಲ ಈಗ, ಅದು ಮನೆಯನ್ನು. ಈ ಥರ ನೆನಪಿಟ್ಕೋಬೇಕು. ಮನೆಯನ್ನು ಆಯ್ತಾ? ಈಗ ಇನ್ನೊಂದೇನು? ಇನ್ನೊಂದು ಹೇಳ್ರಿ ಎಕ್ಸಾಂಪಲ್. ಹೊಲವನ್ನು, ಹೌದಾ? ಇಲ್ಲಿ ಯಾ ಬಂದಿತ್ತಿಲ್ಲ, ಇದು ಯಕಾರಾಗಮ ಸಂಧಿ. ಈಗ ಇಲ್ಲಿ ಮೂರನೇ ಅಕ್ಷರ ಏನು ಬಂದದ?
ವ.
ವ ಬಂದೈತಿ. ಯಾವಾಗೇನು?
ವಕಾರಾಗಮ ಸಂಧಿ.
ವಕಾರಾಗಮ ಸಂಧಿ. ಈಗ ನಿಮಗೆ ಒಂದೊಳೆ ಆಪ್ಷನ್ಸು ಮನೆಯನ್ನು ಅಂತ ಕೊಟ್ಟು ಆಗಮ ಸಂಧಿ, ಆ ಲೋಪ ಸಂಧಿ, ಆದೇಶ ಸಂಧಿ ಕೊಟ್ರ ಆದೇಶ ಆಗಮ ಸಂಧಿ ಹೇಳಬೇಕು. ಅದೇ ಒಂದೊಳೆ ಆ, ಲೋಪ ಸಂಧಿ ಆದೇಶ ಸಂಧಿ ಕೊಟ್ಟು ಯಕಾರಾಗಮ ಸಂಧಿ ಕೊಟ್ರೆ ಅವಾಗ ಯಾವ್ದು ಹಾಕ್ತೀರಿ ಹೇಳ್ರಿ?
ಹಾ, ಯಾವ್ದಿರುತ್ತ?
ಸಂಧಿ.
ಯಕ ಯ ಬಂದ್ರ ಯಕಾರಾಗಮ, ವ ಬಂದ್ರ ವಕಾರಾಗಮ.
ವಕಾರ.
ಹೊಲ ಪ್ಲಸ್ ಹಣ್ಣು.
ಹೊಲವನ್ನು.
ಹೌದಾ? ಗೊತ್ತಾಯ್ತಲ್ಲ ಈಗ ಇದ್ರದ್ದು. ನೆಕ್ಸ್ಟ್ ಆದೇಶ ಸಂಧಿ.
ಸಂಧಿ.
ಆದೇಶ ಸಂಧಿ ಈಸಿಯಾಗಿ ನೆನಪಿಡೋದು ಹೆಂಗಂದ್ರ, ಫಸ್ಟ್ ಏನು? ಕ ಚ ಟ ತ ಪ, ಹೌದಿಲ್ಲ? ಇವಕ್ಕೆ ಬದ್ಲಿ ಏನೈತಿ? ಇನ್ನೊಂದು ವರ್ಡ್ ಬರುತ್ತೆ, ಗೊತ್ತಾಯ್ತಾ? ಕ ಕ
ಕನ್
ಹಾ ಏನು ಬರುತ್ತೆ? ಕ ಕ ಗ ಬರುತ್ತೆ, ಚ ಕ ಜ ಬರುತ್ತೆ, ಟ ಕ ಡ ಬರುತ್ತೆ.
ಡ.
ಇದು ಡ ಬರುತ್ತೆ, ಇದು ದ ಬರುತ್ತೆ, ಪ ಕ
ಪ ಕ ಬರುತ್ತೆ.
ಬ. ಹೌದಾ? ಕಚಟಪಗಳಿಗೆ ಗಜಡದಪಗಳು ಆದೇಶವಾಗಿ ಬಂದರೆ, ಈಗ ನೋಡ್ರಿ ಇಲ್ಲಿ ಆದೇಶ ಆದೇಶ ಸಂಧಿಗೆ ಉದಾಹರಣೆ. ಹೌದಾ? ಏನು? ಹೊಸಗನ್ನಡ. ಹೌದಾ? ಹೊಸ ಗನ್ನಡ ಬಿಡಿಸಿ ಬರ್ದಾಗ ಹೆಂಗ್ ಬರಿತೇವಿ? ಹೊಸ
ಹೊಸ ಪ್ಲಸ್ ಗನ್ನಡ.
ಪ್ಲಸ್ ಕನ್ನಡ. ಹೌದಿಲ್ಲ? ಈಗ ನೋಡಿ ಇಲ್ಲಿ ಕ ಕ ಗ ಬಂತು, ಇಲ್ಲಿ ಗ ಐತಿಲ್ಲ, ಗಕ್ಕೆ ಏನ್ ಬಂದದ?
ಅಂಡ್ ಅಂಡ್ ಕ.
ಕ ಬಂದೈತಿ, ಗೊತ್ತಾಯ್ತಾ? ಈಗ ನೆಕ್ಸ್ಟ್ ಇನ್ನೊಂದು ಯಾವ್ದು ಅದೇ ಥರ? ಮೈ ಕೈ ತೋಟ, ಕೈ ಕೈದೋಟ, ಕೈ ಪ್ಲಸ್ ತೋಟ.
ತೋಟ.
ದಕ್ಕೇನು ಆದೇಶವಾಗಿ ಬಂದೈತಿ?
ಟ.
ತ ಬಂದೈತಿಲ್ಲ, ಇಲ್ಲ ಐತಿಲ್ಲ ಇದಕ್ಕೆ ಅದು, ಹೌದಿಲ್ಲ?
ಅಂಡ್
ಕೈ ದೋಟ ಹೋಗಿ ಏನಾಯ್ತು? ಕೈ ತೋಟ.
ಕೈ ಪ್ಲಸ್
ನೆಕ್ಸ್ಟ್ ಇನ್ನೊಂದು ಮಳೆಗಾಲ, ಮಳೆಗಾಲ. ಇದಕ್ಕೇನಾಗತ್ತೆ ನೋಡ್ರಿ, ಮಳೆ ಪ್ಲಸ್ ಕಾಲ, ಹೌದಿಲ್ಲ?
ಆಂಟಿ.
ಗಾಕ್ ಏನ್ ಬರ್ಬೇಕು?
ಕ.
ಕಾರ.
ಹೌದಿಲ್ಲ? ಇಲ್ಲಿ ನೋಡು, ಕ ಕ ಏನ್ ಬಂದದ?
ಅಂಡ್
ಗ ಬಂದೈತಿ.
ಗ.
ಹೌದಾ? ಇದನ್ನ ಇದನ್ನ ನೆನಪಿಟ್ಕೊಂಡ್ರೆ ಏನಾಗ್ಬಿಡ್ತೈತಿ? ಆದೇಶ ಸಂಧಿ ಈಸಿಯಾಗಿ ಬಿಡಿಸ್ಬೋದು. ಇನ್ನು ಆಗಮ ಸಂಧಿ ಏನಂದ್ರೆ ಮೂರನೇ ಅಕ್ಷರ ಎರಡನೇ ವ ಮತ್ತು ಎ ಬಂತು ಬಂದಿರುತ್ತ, ಅದು ಏನಾಗಿರುತ್ತ? ಆಗಮ ಸಂಧಿ. ಅಂದ್ರೆ ಒಂದು ವರ್ಡ್ ಏನಾಗಿರ್ತೈತಿ? ಒಂದು ಅಕ್ಷರ ಅದು ಹೊಸದಾಗಿ ಬಂದಿದ್ದೇನು? ಆಗಮ ಸಂಧಿ. ಇನ್ನು ಲೋಪ ಸಂಧಿ ಏನು? ಒಂದು ಅಕ್ಷರ ಬಿಟ್ಟು ಹೋಗುತ್ತೆ, ಬಿಟ್ಟು ಹೋಗಿದ್ದಕ್ಕೆ ಅದು ಲೋಪ ಸಂಧಿ. ಗೊತ್ತಾಯ್ತಾ ಈಗ? ಗೊತ್ತಾಯ್ತಲ್ಲ?
ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.